ನಮಸ್ಕಾರ ಸ್ನೇಹಿತರೆ, ರಹಸ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಈ ನೆಲವನ್ನು. ಇದು ಕೇವಲ ಇತಿಹಾಸವಲ್ಲ, ಇದು ನಮ್ಮ ಕಣ್ಮುಂದೆಯೇ ಕರಗಿ ಹೋದ ಒಂದು ಭವ್ಯದ ಕನಸು. ನೀವು ಇತಿಹಾಸದ ಪುಸ್ತಕದಲ್ಲಿ ಓದಿದ್ದು ಇಷ್ಟೇ ಇರಬಹುದು, ವಿಜಯನಗರ ಸಾಮ್ರಾಜ್ಯ. ಆದರೆ ಅವಶೇಷಗಳ ಪ್ರತಿ ಕಲ್ಲಿನ ಹಿಂದೆಯೂ ನಮ್ಮ ಇಂದಿನ ವಿಜ್ಞಾನಕ್ಕೂ ಸವಾಲೆಸೆಯುವಂತಹ ಒಂದು ರಹಸ್ಯ ಅಡಗಿದೆ. ಪ್ರಶ್ನೆ ಇಷ್ಟೇ ಸ್ನೇಹಿತರೆ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಕ್ರೇನ್ಗಳು, ಕಂಪ್ಯೂಟರ್ಗಳು ಅಥವಾ ಆಧುನಿಕ ಉಪಕರಣಗಳಿಲ್ಲದೆ ಕಲ್ಲಿನಿಂದ ಸಂಗೀತವನ್ನು ನುಡಿಸಿದ್ದು ಹೇಗೆ? ಬಿಸಿಲಿನ ನಾಡಿನಲ್ಲಿ ವಜ್ರಕ್ಕಿಂತಲೂ ಅಮೂಲ್ಯವಾದ ಸಂಪೂರ್ಣ ಶುದ್ಧವಾದ ನೀರನ್ನು ಸಾವಿರಾರು ಜನರು ಅರಮನೆಗೆ ವರ್ಷವಿಡೀ ಸರಬರಾಜು ಮಾಡಿದ್ದು ಹೇಗೆ? ಇದು ಕೇವಲ ಕಲೆ ಅಥವಾ ಕೌಶಲ್ಯವಲ್ಲ, ಇದು ಒಂದು ಕಳೆದುಹೋದ ತಂತ್ರಜ್ಞಾನ. ಶಬ್ದ, ನೀರು ಮತ್ತು ಸಮಯವನ್ನು ನಿಯಂತ್ರಿಸುವ ನಮ್ಮದೇ ನೆಲದ ಗುಪ್ತ ವಿಜ್ಞಾನವಾಗಿದೆ. ಆ ರಹಸ್ಯದ ಲಿಪಿಗಳು ಎಲ್ಲಿದ್ದವು? ಆ ಅದ್ಭುತ ತಂತ್ರಜ್ಞಾನ ಹೇಗೆ ಕಣ್ಮರೆಯಾಯಿತು? ಇದು ನಾವು ಆ ಕಳೆದುಹೋದ ಸಮಾನಾಂತರ ಪ್ರಪಂಚದ ಬಾಗಿಲು ತೆರೆಯುತ್ತಿದ್ದೇವೆ. ವಿಜಯನಗರ ಇಂಜಿನಿಯರಿಂಗ್ ರಹಸ್ಯದ ಈ ಮಹಾಯಾತ್ರೆಗೆ ನೀವು ಸಿದ್ಧರಾಗಿ ಸ್ನೇಹಿತರೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವ ನೆಲವಿದು ನಮ್ಮ ಕರ್ನಾಟಕ. ಆದರೆ ನಮ್ಮ ಕಾಲದ ಅತಿ ದೊಡ್ಡ ಪ್ರಶ್ನೆ ಏನೆಂದರೆ, ನಮಗೆ ತಿಳಿದಿರುವ ಇತಿಹಾಸಕ್ಕೆ ಹಿಂದೆ ಏನಾದರೂ ಅಡಗಿದೆಯೇ ಎಂಬುದೇ ಪ್ರಶ್ನೆಯಾಗಿದೆ. ಹದಿನಾರನೇ ಶತಮಾನದ ಈ ವಿಜಯನಗರ ಸಾಮ್ರಾಜ್ಯವನ್ನು ನೀವು ಇತಿಹಾಸದ ಪುಸ್ತಕದಲ್ಲಿ ಓದಿದ್ದೀರಿ. ಆದರೆ ಅದು ಅದ್ಭುತ ವಾಸ್ತುಶಿಲ್ಪ, ಕಲಾಕೌಶಲ್ಯದ ಹಿಂದೆ ನಮ್ಮ ಇಂದಿನ ಇಂಜಿನಿಯರಿಂಗ್ ಸವಾಲು ಹಾಕುವಂತಹ ಒಂದು ತಾಂತ್ರಿಕ ರಹಸ್ಯ ಅಡಗಿತ್ತು ಎಂದರೆ ನೀವು ನಂಬುತ್ತೀರಾ? ಇದು ಕೇವಲ ಕಲ್ಲಿನ ರಚನೆಯಲ್ಲ, ಇದು ಶಬ್ದ, ನೀರು ಮತ್ತು ಸಮಯವನ್ನು ನಿಯಂತ್ರಿಸುವ ಒಂದು ಕಳೆದುಹೋದ ತಂತ್ರಜ್ಞಾನವಾಗಿದೆ. ಈ ಕಂಬಗಳು ಕೇವಲ ಅಲಂಕಾರಿಕ ಕಂಬಗಳಾಗಿರಲಿಲ್ಲ. ಒಂದೊಂದು ಕಂಬವು ಒಂದೊಂದು ಸಂಗೀತದ ವಾದ್ಯದಂತೆ ಶಬ್ದ ಹೊರಡಿಸುತ್ತಿತ್ತು. ನಮ್ಮ ಹಿಂದಿನವರು ಕಲ್ಲನ್ನು ಹೇಗೆ ವಾದ್ಯವನ್ನಾಗಿ ಪರಿವರ್ತಿಸಿದರು? ವಿಜ್ಞಾನಿಗಳು ಕಂಬದೊಳಗೆ ಖಾಲಿ ಸ್ಥಳವಿರುವುದನ್ನು ಕಂಡುಹಿಡಿದಿದ್ದಾರೆ. ಆದರೆ ಕಲ್ಲಿನ ಸಾಂದ್ರತೆಯನ್ನು ಹೇಗೆ ಬದಲಾಯಿಸಿದರು? ಇದರ ಹಿಂದಿನ ಕಲ್ಲಿನ ವಿಜ್ಞಾನ ನಮಗೆ ಇಂದಿಗೂ ಸವಾಲಾಗಿದೆ ಸ್ನೇಹಿತರೆ. ವಿಜಯನಗರದಷ್ಟು ಶುಷ್ಕ ಪ್ರದೇಶದಲ್ಲಿ ರಾಜಮನೆತನಕ್ಕೆ ವರ್ಷವಿಡೀ ನೀರು ಹೇಗೆ ಸಿಗುತ್ತಿತ್ತು? ಶ್ರೀಕೃಷ್ಣ ದೇವರಾಯನ ಕಾಲದ ಇತಿಹಾಸಕಾರ ಡೊಮಿಂಗೋ ಪೇಸ್ ಹೇಳುವಂತೆ, ವಿಜಯನಗರದಲ್ಲಿ ವಜ್ರಕ್ಕಿಂತಲೂ ಬೆಲೆಬಾಳುವ ದ್ರವ್ಯ ಹರಿಯುತ್ತಿತ್ತು. ಅದುವೇ ಶುದ್ಧ ನೀರು. ನೂರಾರು ಕಿಲೋಮೀಟರ್ ದೂರದಿಂದ ಪರ್ವತದ ಕೆಳಗೆ ಈ ನೀರನ್ನು ತರಲು ಅವರು ಬಳಸಿದ್ದ ಗುರುತ್ವಾಕರ್ಷಣೆಯ ತಂತ್ರಜ್ಞಾನ, ಅಂದರೆ Gravity Engineering ಮತ್ತು ಜಲಸಂಪರ್ಕ ನಾಳಗಳು ಇಂದಿನ ವಾಟರ್ ಟ್ರೀಟ್ಮೆಂಟ್ ಪ್ಲೇಂಟ್ಗಳಿಗಿಂತ ಹೆಚ್ಚು ಅಡ್ವಾನ್ಸ್ ಆಗಿತ್ತು ಎಂದು ಹೇಳುತ್ತಾರೆ ಸ್ನೇಹಿತರೆ.
ಇಷ್ಟೆಲ್ಲ ತಂತ್ರಜ್ಞಾನ ಕೇವಲ ಕೌಶಲ್ಯದಿಂದ ಸಾಧ್ಯವೇ? ವಿಜಯನಗರ ಕುರಿತಾದ ಕೆಲವು ಜನಪದ ಕಥೆಗಳ ಪ್ರಕಾರ ರಾಜರು ಭೂಗತ ಗ್ರಂಥಾಲಯದಲ್ಲಿ ಅಡಗಿಸಿಟ್ಟಿದ್ದ ಒಂದು ಅಪರೂಪದ ದೇವತಾ ವಿಜ್ಞಾನ, ಡಿವೈನ್ ಸೈನ್ಸ್ ಇತ್ತು. ಇದು ಅಶೋಕನ ಒಂಬತ್ತು ಅಜ್ಞಾತ ಪುರುಷರ ಕಥೆಯಂತೆ. ಈ ಲಿಪಿಗಳು ಇಂದಿಗೂ ಯಾವುದಾದರೂ ಜಾಗದಲ್ಲಿ ಅಡಗಿ ಕುಳಿತಿವೆಯೇ? ಈ ರೀತಿಯ ಒಂದು ಪ್ರಶ್ನೆ ಹುಟ್ಟುತ್ತದೆ ಸ್ನೇಹಿತರೆ. ಆದರೆ ಶ್ರೀಕೃಷ್ಣದೇವರಾಯರ ಚಲಿಸುವ ಶಿಲೆಗಳ ರಹಸ್ಯ. ಇಷ್ಟೊಂದು ಬೃಹತ್ ಶಿಲೆಗಳನ್ನು ಸಾವಿರಾರು ಅಡಿ ಎತ್ತರಕ್ಕೆ ಸಾಗಿಸಿದ್ದು ಹೇಗೆ? ಆ ಕಾಲದಲ್ಲಿ ಕ್ರೇನ್ಗಳು ಸಹ ಇರಲಿಲ್ಲ. ಪುರಾತತ್ವ ಶಾಸ್ತ್ರಜ್ಞರು ಹೇಳುವಂತೆ ಅವರು ಯಾವುದೋ ಒಂದು ಸಂಕುಚಿತ ದ್ರವ್ಯ, ಅಂದರೆ ಕಾಂಪೋಸ್ಡ್ ಫ್ಲೂಯಿಡ್ ಶಕ್ತಿಯನ್ನು ಬಳಸಿ ಶಿಲೆಗಳನ್ನು ತೇಲಿಸಿ ಅಥವಾ ಗ್ಲೈಡ್ ಮಾಡಿ ಸಾಗಿಸುತ್ತಿದ್ದಿರಬಹುದು. ಇಂದಿನ ಹೈಡ್ರಾಲಿಕ್ ಲಿಫ್ಟ್ಗಳ ಮೂಲ ಆಲೋಚನೆ ನಮ್ಮ ಹಂಪಿಯಲ್ಲಿತ್ತೇ ಆಗಿನ ಕಾಲದಲ್ಲಿ? ಸಾವಿರದ ಐನೂರ ಅರವತ್ತೈದರ ಯುದ್ಧದಲ್ಲಿ ಸಾಮ್ರಾಜ್ಯವು ನಾಶವಾದಾಗ ಕೇವಲ ಕಟ್ಟಡಗಳು ಮಾತ್ರ ನಾಶವಾಗಲಿಲ್ಲ, ಆ ವಿಜ್ಞಾನ ಕಳೆದುಹೋಯಿತು. ಇದು ಉದ್ದೇಶಪೂರ್ವಕ ರಹಸ್ಯವೇ ಅಥವಾ ನಾಶವಾದ ಸತ್ಯವೇ? ಈ ತಂತ್ರಜ್ಞಾನ ಬೇರೆಯವರ ಕೈಗೆ ಸಿಗಬಾರದು ಎಂದು ರಾಜರೇ ನಾಶಪಡಿಸಿದರೆ? ವಿಜಯನಗರ ಕೇವಲ ಒಂದು ರಾಜಧಾನಿಯಾಗಿರಲಿಲ್ಲ, ಇದು ಜ್ಞಾನದ ಕೇಂದ್ರವಾಗಿತ್ತು. ಕಳೆದು ಹೋದ ಆ ವಿಜ್ಞಾನದ ಬೀಜಗಳು ಇಂದಿಗೂ ನಮ್ಮ ನೆಲದಲ್ಲಿ ಅಡಗಿವೆ. ನಾವು ಇಂದಿನ ಸಮಸ್ಯೆಗಳಿಗೆ, ನೀರು, ಶಕ್ತಿ, ಸಾರಿಗೆಯಂತಹ ಸಮಸ್ಯೆಗಳಿಗೆ ನಮ್ಮದೇ ಇತಿಹಾಸದಲ್ಲಿ ಪರಿಹಾರ ಹುಡುಕುವ ಸಮಯ ಬಂದಿದೆ ಸ್ನೇಹಿತರೆ. ಮುಂದಿನ ಬಾರಿ ನೀವು ಹಂಪಿಗೆ ಹೋದಾಗ ಕೇವಲ ಕಟ್ಟಡಗಳನ್ನು ನೋಡಬೇಡಿ, ಹಿಂದೆ ಅಡಗಿರುವ ವಿಜ್ಞಾನದ ಬಗ್ಗೆ ಯೋಚಿಸಿ. ನಿಮ್ಮ ಹಳ್ಳಿಯ ಹಿಂದೆ, ನಿಮ್ಮ ಪಟ್ಟಣದ ಕೆಳಗೆ ಅಡಗಿರುವ ಸಮಾನಾಂತರ ಪ್ರಪಂಚದ ಕಥೆಗಳನ್ನು ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾವು ಕೇವಲ ಪ್ರೇಕ್ಷಕರಲ್ಲ, ನಾವು ಈ ರಹಸ್ಯದ ಭಾಗ. ಈ ಕಥೆಯ ಇಲ್ಲಿಗೆ ಮುಗಿಯುವುದಿಲ್ಲ. ಕರ್ನಾಟಕದ ಸಮಾನಾಂತರ ಪ್ರಪಂಚದ ಮುಂದಿನ ಸಂಚಿಕೆಯಲ್ಲಿ ನಮ್ಮ ಇತಿಹಾಸದಲ್ಲಿ ಅಡಗಿರುವ ಮತ್ತೊಂದು ಮಹಾರಹಸ್ಯದ ಬೀಗ ತೆರೆಯೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ ಸ್ನೇಹಿತರೆ.